ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು ರೀ. ನೋಡ್ರಿ, ಇಲ್ಲಿ ನಮ್ಮ ಹಳ್ಳಿ ಕಡೆ ಹೆಂಗೆ ನಾವು ಹಬ್ಬ ಮಾಡ್ತೀವಿ ಅಂತಂದು ಹೇಳಿ ತೋರಿಸ್ತೀನಿ ನೋಡ್ರಿ. ಒಂದು ಒಂದು ಸೈಡು ಅದು ಸಜ್ಜಿ ರೊಟ್ಟಿ ಮಾಡಿಟ್ಟಿರ್ತೀರಿ. ಸಜ್ಜಿ ರೊಟ್ಟಿ ಮಾಡೋರು ಮಾಡ್ತಾರೆ, ಇಲ್ಲ ಜೋಳದ ರೊಟ್ಟಿ ಅಷ್ಟೇ ಮಾಡ್ತಾರೆ. ನಾನು ಸಜ್ಜಿ ಹಿಟ್ಟಿತ್ತು ಇಷ್ಟೊಂದು ರೊಟ್ಟಿ ಸಜ್ಜಿ ರೊಟ್ಟಿ ಮಾಡಿಟ್ಟೇನಿ ರೀ. ಮತ್ತು ಇಷ್ಟೊಂದು ಒಂದು ಕಿರ್ಸಿ ಆಗೋಷ್ಟು ಜೋಳದ ಹಿಟ್ಟು, ಜೋಳದ ರೊಟ್ಟಿ ಮಾಡೀನಿ. ಎಳ್ಳಚ್ಚಿ ಮಾಡಿದ್ರೆ ತೆಳ್ಳಗೆ ಹಂಚಾಕ ಮಾಡಿರ್ತೀವಿ ರೀ. ಮತ್ತು ಅದಕ್ಕೆ ಕಡಲೆ ಚಟ್ನಿ ಮಾಡಿರ್ತೀವಿ, ಮಡ್ಕೆ ಕಾಳು ಪಲ್ಯ, ಮತ್ತು ಒಂದು ಜೊತೆ ತರಕಾರಿ ಚೌಳಿಕಾಯಿ ಪಲ್ಯ, ಕಡ್ಲೆ ಕಾಳು ಪಲ್ಯ, ಮತ್ತು ಸೊಪ್ಪು ಅಂತಂದೇಳಿ ಮನ್ಯಾಗ ಯಾವ ಸೊಪ್ಪು, ಸಬ್ಬಸ್ಗಿರ ಇಲ್ಲಾಂದ್ರೆ ಮೆಂತ್ಯ ಸೊಪ್ಪು ಯಾವ್ದಾರು ಇದ್ರೆ ಮಾಡ್ತಾರೆ. ನಾನು ಅಕ್ಕರ್ಕಿ ಐತ್ರಿ ನಮ್ಮ ಹೊಲ್ದಾಗ ಇದ್ದಿದ್ದು, ಅಕ್ಕರ್ಕಿ ಮೂಲಂಗಿ ಹಚ್ಚಿ ಸೊಪ್ಪಿನ ಪಲ್ಯ ಮಾಡೀನಿ, ಪಚಡಿ ಮಾಡೀನಿ ರೀ. ಅದೇ ಈ ಥರ ಎಲ್ಲರಿಗೆ ಮನೆ ಮನೆಗೆ ಹಂಚ್ಬೇಕಲ್ರಿ, ಹಾಗಾಗಿ ಜಾಸ್ತಿ ಮಾಡ್ತೀವಿ ನೋಡಿರಿ. ಈ ಥರ ಎಲ್ಲ ಎಲ್ಲ ತರಕಾರಿ ಅವೆಲ್ಲ ಹಚ್ಚಿ, ಎಲ್ಲ ಪಲ್ಯನ ಹಚ್ಚಿ, ಈಗ ನಮ್ಗೆ ಯಾವುದು ಇದು ಆಗುತ್ತಾ ಎಡೆಗೆ ಅದನ್ನು ಎಡೆ ಹಿಡಿತೀವಿ. ನಾನು ಸಜ್ಜಿ ರೊಟ್ಟಿ, ಚಪಾತಿ ಎಲ್ಲ ಥರ ಪಲ್ಯ ಹಚ್ಚಿ ಎಡೆ ಹಿಡಿತೀನಿ ರೀ. ದೇವ್ರಿಗೆ ನೈವೇದ್ಯ ಮಾಡ್ತೀನಿ ನೋಡ್ರಲ್ಲ. ಅದೇ ನೋಡಿರಿ, ವರ್ಷಕ್ಕೆ ಒಂದೇ ದಿವಸ ಅಲ್ರಿ ರೊಟ್ಟಿ ಹಬ್ಬದ್ದು, ಹಾಗಾಗಿ ರೊಟ್ಟಿ ಎಡೆ ಹಿಡಿತೀನಿ ನೋಡ್ರಿ ದೇವ್ರಿಗೆ. ಜೇಜಿ ಮಾಡಾಕತ್ತಿ ಅಪ್ಪಾಜಿ? ಹಾಂ, ನೋಡ್ರಿ, ವರ್ಷವಿಡೀ ಎಲ್ಲ ಬರೀ ಸ್ವೀಟ್ ನೈವೇದ್ಯ ಮಾಡಿರ್ತೀವಿ. ವರ್ಷಕ್ಕೊಮ್ಮೆ ರೊಟ್ಟಿ ಪಂಚಮಿ ದಿವಸ ನಾವು ರೊಟ್ಟಿನ ನೈವೇದ್ಯ ಹಿಡಿತೀವಿ ರೀ. ಜೇಜಿ ಮಾಡಿ ನೋಡ್ರಿ, ನನ್ನ ಮಗ ಎಡೆ ಹಿಡಿಯಾಕತ್ತಾನ ನೋಡ್ರಿ. ಇಲ್ಲಿ ಎಲ್ಲ ಅಡ್ಗಿನೂ ಈ ಥರ ಹಚ್ಚಿ ಹಚ್ಚಿ ನೋಡ್ರಿ, ಇಲ್ಲಿ ಕೊಟ್ಟು ಬರಕೊಂಡ ನೋಡ್ರಿ. ರೊಟ್ಟಿ ಹಬ್ಬ ಅಲ್ರಿ, ಮನೆ ಮನೆಗೆ ಹಂಚಿ ಕೊಡ್ತಿರ್ತಾರೆ ರೀ. ನೋಡ್ರಿ, ಇಲ್ಲಿ ಕೊಟ್ಟು ನೋಡ್ರಿ, ಇಲ್ಲಿ ಅದೇ ಈ ಥರ ಅವ್ರು ತಮ್ಮ ಮನೆಗೆ ಏನು ಮಾಡಿರ್ತಾರೆ ಆ ಥರ ಅವ್ನು ಕೊಡ್ತಾರೆ. ನಾವು ನಮ್ಮ ಮನೆಗೆ ಏನು ಮಾಡಿರ್ತೀವಿ ನೋಡ್ರಿ. ಅದೇ ಇಷ್ಟೊಂದು ಮನೆ ರೊಟ್ಟಿ ಬಂದ ನೋಡ್ರಿ. ನಾವು ಮನೆಗೆ ಕೊಟ್ಟು ಕಳ್ಸಾಕತ್ತೀವಿ ನನ್ನ ಮಗನ ಕೈಯಾಗ. ನೋಡ್ರಿ, ಹಳ್ಳಿ ಜೀವನ ಇದು. ಹಳ್ಳಿಯೊಳಗೆ ಸಂಪ್ರದಾಯ ಏನೋ ಐತ್ರಿ. ಪ್ಯಾಟೆಗೆಲ್ಲ ತಮ್ಮ ಮನೆ ಅಷ್ಟಕ್ಕೆ ತಾವಿರ್ತಾರೆ. ಈಗ ಒಬ್ಬೊಬ್ರು ಮಾಡಿದ್ದು ತಮ್ಮ ಮನೆಗಿದ್ದು ಏನಿರ್ತೈತೆ ಅದನ್ನೆಲ್ಲ ಇವತ್ತು ವರ್ಷಕ್ಕೊಂದಿನದಲ್ಲೇ ರೊಟ್ಟಿ ಹಂಚ್ತಾರೆ. ಹೋಗಪ್ಪಾಜಿ, ಕೊಟ್ಟು ಹೋಗು. ನೋಡ್ರಿ, ನಮ್ಮ ಹಳ್ಳಿ ಜೀವನ ಇದು. ಹಳ್ಳಿ ಹಬ್ಬ ಹೆಂಗೆ ಅನ್ನಿಸ್ತು, ಏನು ಏನು ಅಭಿಪ್ರಾಯ ಅಂತಂದು ಹೇಳಿ ತಿಳಿಸ್ರಿ. ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದ.